ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮಹಾರಾಷ್ಟ್ರ, ಜಾರ್ಖಂಡ್ ಸೇರಿದ ಹಾಗೆ ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ ರಿಸಲ್ಟ್ ಕೊನೆಗೂ ಅನೌನ್ಸ್ ಆಗಿದೆ. ಕೆಲವು ಕಡೆಗಳಲ್ಲಿ ಎಕ್ಸಿಟ್ ಪೋಲ್ ವರ್ಕೌಟ್ ಆದರೆ ಇನ್ನು ಕೆಲವು ಕಡೆಗಳಲ್ಲಿ ಎಕ್ಸಿಟ್ ಪೋಲ್ ಕಂಪ್ಲೀಟ್ ಆಗಿ ತಲೆ ಕೆಳಗಾಗಿದೆ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ ಕರ್ನಾಟಕದಲ್ಲಿ ಸೊಂಡೂರನ್ನು ಆಲ್ರೆಡಿ ಕಾಂಗ್ರೆಸ್ ನಿರೀಕ್ಷಣೆ ಮಾಡಿತ್ತು, ಅಲ್ಲಿ ಗೆಲ್ತೀವಿ ಅಂತ. ಆದರೆ ಬಹಳ ಬಹಳ ಕುತೂಹಲ ಇದ್ದಿದ್ದು ಶಿಗ್ಗಾವಿ ಮತ್ತು ಚನ್ನಪಟ್ಟಣದಲ್ಲಿ. ಅದರಲ್ಲೂ ಕೂಡ ಚನ್ನಪಟ್ಟಣ ಇಡೀ ರಾಜ್ಯದ ಗಮನವನ್ನು ಸೆಳೆದಿತ್ತು. ಯಾವಾಗ CP Yogeshwar ಅವರು ಕಾಂಗ್ರೆಸ್ಗೆ ಹೋದರು, Nikhil Kumaraswamy G B J P ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ಕಣಕ್ಕಿಳಿದ್ರಲ್ಲ, ಆಗ ಇಡೀ ರಾಜ್ಯದ ಕುತೂಹಲ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮೇಲಿತ್ತು. ಕೊನೆಯ ಕ್ಷಣದಲ್ಲಿ ಜಮೀರ್ ಅಹಮದ್ ಅವರು ಕೊಟ್ಟಂತಹ ಹೇಳಿಕೆ Nikhil Kumaraswamy ಅವರಿಗೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ಅದರ ಜೊತೆ ಜೊತೆಗೆ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ Nikhil Kumaraswamy ಅವರ ಪರವಾಗಿಯೇ ಇದ್ವು. ಅಲ್ಲಿನ ಸಟ್ಟಾ ಬಜಾರ್ ಕೂಡ ನಿಖಿಲ್ ಪರವಾಗಿತ್ತು. ಆದರೆ CP Yogeshwar ಅಲ್ಲಿ ಗೆದ್ದು ಬೀಗಿದ್ದಾರೆ. ಹಾಗಾದರೆ ಗೆಳೆಯರೆ, CP Yogeshwar ಅವರ ಗೆಲುವಿಗೆ ಪ್ರಮುಖವಾಗಿರುವಂತಹ ಕಾರಣಗಳೇನು ಮತ್ತು ರಾಜ್ಯದಲ್ಲಿ ಕ್ಲೀನ್ ಸ್ವೀಪ್ ಮಾಡಿರುವಂತಹ ಕಾಂಗ್ರೆಸ್ಗೆ ಇದು ಮುಂದೆ ಏನೆಲ್ಲ ಒಂದಷ್ಟು ಟ್ವಿಸ್ಟ್ಗಳು, ಟರ್ನ್ಗಳು ಎದುರಾಗುತ್ತೆ. ಇನ್ನು ಬಿ ಜೆ ಪಿಯಲ್ಲಿಯೂ ಕೂಡ ದೊಡ್ಡದಾಗಿರುವಂತಹ ಆಪರೇಷನ್ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾದರೆ ಏನೆಲ್ಲ ಆಗಬಹುದು ಈ ಚುನಾವಣೆಯ ಎಫೆಕ್ಟ್ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕರ್ನಾಟಕದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅದರಲ್ಲೂ ಚನ್ನಪಟ್ಟಣದಲ್ಲಿ B J P J D S ಅಭ್ಯರ್ಥಿ ಸೋಲುತ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಜಮೀರ್ ಅಹಮದ್ ಖಾನ್ ಅವರು ಲಾಸ್ಟ್ ಮೂಮೆಂಟ್ನಲ್ಲಿ ಕೊಟ್ಟಂತಹ ಹೇಳಿಕೆಗಳು ಬಹಳ ಕಾಸ್ಟ್ಲಿ ಆಗುತ್ತೆ ಅಂತ ಸ್ವತಃ ಯೋಗೇಶ್ವರ್ ಅವರೇ ಒಪ್ಕೊಂಡಿದ್ರು. ಆದರೂ ಕೂಡ ಅಲ್ಲಿನ ಮತದಾರರು CP Yogeshwar ಅವರಿಗೆ ಕೈ ಹಿಡಿದಿದ್ದಾರೆ. CP Yogeshwar ಅವರ ಗೆಲುವಿನ ಪ್ರಮುಖ ಕಾರಣ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಆಲ್ರೆಡಿ ಅಲ್ಲಿ ಯಾವಾಗ ಕುಮಾರಸ್ವಾಮಿ ಅವರು ರಾಜೀನಾಮೆಯನ್ನು ಕೊಟ್ಟರಲ್ಲ, ರಾಜೀನಾಮೆ ಕೊಟ್ಟ ದಿನದಿಂದಲೇ Dk Shivakumar ಮತ್ತು ಡಿ ಕೆ ಸುರೇಶ್ ಅಲ್ಲಿಯೇ ಠಿಕಾಣಿ ಹೂಡಿದ್ರು. ಡಿ ಕೆ ಬ್ರದರ್ಸ್ ರಣತಂತ್ರ ಅಲ್ಲಿ ವರ್ಕೌಟ್ ಕೂಡ ಆಗಿದೆ. ಹತ್ರತ್ರ ಏಳ್ನೂರು ಕೋಟಿ ಯೋಜನೆಯನ್ನು, ಅನುದಾನವನ್ನು ಕೇವಲ ಚನ್ನಪಟ್ಟಣ ಒಂದಕ್ಕೆ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಇದು ಬಹಳ ಅಂದರೆ ಬಹಳ ಪ್ಲಸ್ ಪಾಯಿಂಟ್ ಆಗಿದ್ದು CP Yogeshwar ಅವರಿಗೆ. ಯಾಕೆಂದರೆ ಒಂದು ವೇಳೆ ಏನಾದರೂ B J P J D S ಮೈತ್ರಿ ಅಭ್ಯರ್ಥಿ ಗೆದ್ದು ಬಿಟ್ಟರೆ ಈ ಅನುದಾನ ಎಲ್ಲವೂ ಕೂಡ ಏನು ಅನೌನ್ಸ್ ಆಗಿದೆಯಲ್ಲ, ಇದು ಕೈ ತಪ್ಪಬಹುದು ಅನ್ನುವಂತಹ ಭಯ ಅಲ್ಲಿರುವಂತಹ ಜನರಿಗೆ ಕಾಡಿದೆ. ಅದರ ಜೊತೆಗೆ ಗ್ಯಾರಂಟಿ ಎಫೆಕ್ಟ್ಗಳು ಮತ್ತು ಅಹಿಂದ ಮತಗಳು ಚನ್ನಪಟ್ಟಣದಲ್ಲಿ ಬಹುತೇಕವಾಗಿ ನಿರ್ಣಾಯಕ ಮತಗಳಿದ್ದಿದ್ದೇ ಮುಸ್ಲಿಂ ಮತ್ತು ಕುರುಬ ಸಮುದಾಯದ ಮತಗಳು. ಆ ಎಲ್ಲ ಮತಗಳು ಅಂದರೆ ಮುಸ್ಲಿಂ ಮತಗಳು ಸಾರಾಸಗಟವಾಗಿ ಎಲ್ಲವೂ ಕೂಡ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಕಾಂಗ್ರೆಸ್ಗೆ ಹೋಗಿದೆ. ಹಾಗಾಗಿ ಅಲ್ಲಿ CP Yogeshwar ಅವರು ದೊಡ್ಡ ಗೆಲುವಿನ ಅಂತರದಲ್ಲಿ ಗೆದ್ದು ಬೀಗಿದ್ದಾರೆ. ಇನ್ನು Nikhil Kumaraswamy ಅವರ ಸೋಲಿಗೆ ಕಾರಣ ಏನು ಅಂತ ಹುಡುಕ್ತಾ ಹೋದರೆ Nikhil Kumaraswamy ಅವರನ್ನು ಅಲ್ಲಿ ಬಲಿಪಶು ಮಾಡಲಾಯಿತು. ಮೊದಲನೇದಾಗಿ ಅಲ್ಲಿ CP Yogeshwar ಅವರು ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ಗೆ ಜಂಪ್ ಆಗಿದ್ದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಒಂದಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದು. ಆ ನಂತರ ಮತ್ತೆ ಕುಟುಂಬ ರಾಜಕಾರಣ ಅಲ್ಲಿ ಕೈ ಹಿಡಿಯಲಿಲ್ಲ. ಯಾಕೆ ಅಂದರೆ ಶಿಗ್ಗಾವಿಯಲ್ಲಿಯೂ ಕೂಡ ಬಸವರಾಜ ಬೊಮ್ಮಾಯಿಯವರ ಪುತ್ರನಿಗೆ ಬಿ ಜೆ ಪಿ ಟಿಕೆಟ್ ಕೊಡ್ತು. ಆ ನಂತರ ಚನ್ನಪಟ್ಟಣದಲ್ಲಿಯೂ ಕೂಡ ಕುಮಾರಸ್ವಾಮಿಯವರು ತಮ್ಮ ಮಗನನ್ನು ಗೆಲ್ಲಿಸಬೇಕು ಅನ್ನುವಂತಹ ಒಂದು ವಿಚಾರ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಹಾಗಾಗಿ ಅಲ್ಲಿನ ಜನರು Nikhil Kumaraswamy ಅವರನ್ನು ತಿರಸ್ಕಾರ ಮಾಡಿದ್ದಾರೆ. CP Yogeshwar ಅವರ ರಣತಂತ್ರ ಇಲ್ಲಿ ವರ್ಕೌಟ್ ಆಗಿದೆ. ಚುನಾವಣೆ ಮುಗಿದ ಮೇಲೂ ಚನ್ನಪಟ್ಟಣದಲ್ಲಿಯೇ Nikhil Kumaraswamy ಇರ್ತಾರಾ ಅನ್ನುವಂತಹ ಪ್ರಶ್ನೆ ಹೋದಲ್ಲಿ ಬಂದಲ್ಲಿ ಎಲ್ಲವೂ ಕೂಡ ಮಾಡಿದ್ರು. ಯಾಕೆ ಅಂದರೆ ಮಂಡ್ಯದಲ್ಲಿ ಸೋತರು, ಆನಂತರ ರಾಮನಗರಕ್ಕೆ ಬಂದು ಠಿಕಾಣಿ ಹೂಡಿದ್ರು. ಈಗ ರಾಮನಗರ ಸೋತಿದ್ದಾರೆ, ಈಗ ಚನ್ನಪಟ್ಟಣಕ್ಕೆ ಬಂದು ಠಿಕಾಣಿ ಹೂಡ್ತಾ ಇದ್ದಾರೆ. ಇಲ್ಲಿ ಸೋತರು ಅಥವಾ ಗೆದ್ದರು ಇವರು ಈ ಕ್ಷೇತ್ರದಲ್ಲಿ ಇರೋದಿಲ್ಲ ಅನ್ನುವಂತಹ ವಿಚಾರವನ್ನು ಜನರಿಗೆ ತಲುಪಿಸುವಲ್ಲಿ ಸಿ ಪಿ ವೈ ಈಗ ಯಶಸ್ವಿಯಾಗಿದ್ದಾರೆ. ಇನ್ನು ಗೆಳೆಯರೆ, ಶಿಗ್ಗಾವಿ ವಿಚಾರಕ್ಕೆ ಬರೋದಾದರೆ ಮೊದಲನೇದಾಗಿ ಶಿಗ್ಗಾವಿಯಲ್ಲಿ ಈ ಬಾರಿ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವರ್ಕೌಟ್ ಆಗಲಿಲ್ಲ. ಸತೀಶ್ ಜಾರಕಿಹೊಳಿ ಅವರು ಯಾವಾಗ ಎಲೆಕ್ಷನ್ ಅನೌನ್ಸ್ ಆಯ್ತಲ್ಲ, ಯಾವಾಗ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಫೈನಲ್ ಮಾಡಿದ್ರಲ್ಲ, ಆ ದಿನದಿಂದಲೇ ಶಿಗ್ಗಾವಿಯಲ್ಲಿಯೇ ಅವರು ಠಿಕಾಣಿ ಹೂಡಿದ್ದು. ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಎಲೆಕ್ಷನನ್ನು ಗೆಲ್ಲೋದಕ್ಕೆ ಬಹಳ ಅಂದರೆ ಬಹಳನೇ ಶ್ರಮ ಪಟ್ಟಿದ್ದಾರೆ ಮತ್ತು ಅವರ ಒಂದು ವರ್ಚಸ್ಸು ಕೂಡ ಅಲ್ಲಿ ಬಹಳ ಮುಖ್ಯ ಆಗಿತ್ತು. ಅಲ್ಲಿಯೂ ಕೂಡ ಅಹಿಂದ ಮತಗಳನ್ನು ಸೆಳೆಯುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಮೂರಕ್ಕೆ ಮೂರೂ ಕ್ಷೇತ್ರವನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಇದರ ಪರಿಣಾಮ ಏನಾಗಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಒಂದು, ಈಗ ಸಿದ್ದರಾಮಯ್ಯ ಅವರ ಬಲ ಮತ್ತಷ್ಟು ಹೆಚ್ಚಿದೆ. ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯ ವಿರೋಧಿ ಅಲೆ ಇದೆ ಅನ್ನುವಂತಹ ವಿಚಾರವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಲಾಗ್ತಾ ಇತ್ತಲ್ಲ, ಈಗ ಅದೆಲ್ಲದಕ್ಕೂ ಕೂಡ ಟಗರು ಸಿದ್ದರಾಮಯ್ಯ ಅವರು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಮೂರೂ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರು ಸಂಚಾರವನ್ನು ಕೂಡ ಮಾಡಿದರು, ಸಿದ್ದರಾಮಯ್ಯ ಅವರು ಪ್ರಚಾರವನ್ನು ಕೂಡ ಮಾಡಿದರು. ಅಲ್ಲಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ಮತ್ತೆ ಕೈ ಹಿಡಿದಿದೆ. ಅಹಿಂದ ಮತಗಳು ಮತ್ತೆ ಸಿದ್ದರಾಮಯ್ಯ ಅವರ ಕೈ ಹಿಡಿದಿದೆ. ಸಿದ್ದರಾಮಯ್ಯ ಅವರು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆಗೂ ಹೇಳ್ತಾ ಇದ್ದಿದ್ದೇನು ಅಂದರೆ, ನಾನು ಸಿ ಎಂ ಆಗಿರಬೇಕು ಅಂದರೆ ಇಲ್ಲಿರುವ ಅಭ್ಯರ್ಥಿಯನ್ನು ನೀವು ಗೆಲ್ಲಿಸಿ ಅನ್ನುವಂತಹ ಮಾತನ್ನೇ ಹೇಳ್ತಾ ಇದ್ರು. ಸೊ ಈಗ ಸಿದ್ದರಾಮಯ್ಯ ಅವರಿಗೆ ಬಲವೂ ಕೂಡ ಜಾಸ್ತಿ ಆಗುತ್ತಾ ಇದೆ. ಮುಂದಿನ ದಿನಗಳಲ್ಲಿ ಇ ಡಿ ಅಥವಾ ಲೋಕಾಯುಕ್ತ ಮೂಡ ವಿಚಾರದಲ್ಲಿ ಏನೇ ಟೈಟ್ ಮಾಡಿದ್ರು ಕೂಡ ನಾನು ಫೈಟ್ ಮಾಡ್ತೀನಿ ಅನ್ನುವಂತಹ ನಂಬಿಕೆ ಜೊತೆಗೆ ಹೈಕಮಾಂಡ್ ನಾಯಕರು Siddaramaih ಅವರ ಪರವಾಗಿಯೇ ಇರ್ತಾರೆ ಅನ್ನೋದಕ್ಕೆ ಈಗ ಸಿಕ್ಕಿರುವಂತಹ ಬಲವಾದಂತಹ ಗೆಲುವು Siddaramaih ಅವರ ಬಲವನ್ನು ಜಾಸ್ತಿ ಮಾಡಿದೆ. ಅದರ ಜೊತೆ ಜೊತೆಗೆ Dk Shivakumar ಅವರ ಬಲವನ್ನು ಕೂಡ ಜಾಸ್ತಿ ಮಾಡಿದೆ. ಇಬ್ಬರೂ ಕೂಡ ಸಮಬಲರು ಅನ್ನುವಂತಹ ಒಂದು ವಿಚಾರವನ್ನು ಈ ಎಲೆಕ್ಷನ್ನಿಂದ ಗೊತ್ತಾಗಿದೆ. ಒಂದು ಕಡೆ ಚನ್ನಪಟ್ಟಣದಲ್ಲಿ CP Yogeshwar ಅವರನ್ನು Dk Shivakumar ಗೆಲ್ಲಿಸಿಕೊಂಡು ಬಂದಿದ್ದು, ಈ ಕಡೆ ಶಿಗ್ಗಾವಿಯಲ್ಲಿ Siddaramaih ಅವರು ಯಾಸೀರ್ ಅಹಮದ್ ಪಠಾಣ್ ಅವರನ್ನು ಗೆಲ್ಲಿಸಿಕೊಂಡು ಬಂದಿದ್ದು. ಒಟ್ಟಾರೆಯಾಗಿ ಈಗ ಇಬ್ಬರ ಬಲವೂ ಕೂಡ ಹೆಚ್ಚಿದೆ. Dk Shivakumar ಅವರು ಈಗ ಮತ್ತೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಅವರ ಬಣದಿಂದ ಅಥವಾ Dk Shivakumar ಅವರು ಫೈಟ್ ಮಾಡುವಂತಹ ಸಾಧ್ಯತೆ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಬಿ ಜೆ ಪಿಯ ವಿಚಾರಕ್ಕೆ ಬರೋಣ ಗೆಳೆಯರೆ. ಬಿ ಜೆ ಪಿ ಈ ಎಲೆಕ್ಷನ್ನಲ್ಲಿ ಸೋಲೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಒಳ ಏಟುಗಳು ಮತ್ತು ಒಳಪೆಟ್ಟುಗಳು. ಚನ್ನಪಟ್ಟಣದಲ್ಲಿ Nikhil Kumaraswamy ಅವರ ಪರವಾಗಿ ಬಿ ಜೆ ಪಿಯ ಒಕ್ಕಲಿಗ ನಾಯಕರೇ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಮಾಡಲಿಲ್ಲ. ಅವರಿಗೆ ಅಸಮಾಧಾನ ಇದ್ದಿದ್ದು ಕುಮಾರಸ್ವಾಮಿಯವರ ಮೇಲೆ. ಕುಮಾರಸ್ವಾಮಿಯವರು ಬಂದ ನಂತರ ಬಿ ಜೆ ಪಿಯಲ್ಲಿರುವಂತಹ ಒಕ್ಕಲಿಗ ನಾಯಕರನ್ನು ತುಳಿತಾ ಇದ್ದಾರೆ ಅನ್ನುವಂತಹ ಒಂದು ಅಸಮಾಧಾನ ಇತ್ತು. ಹಾಗಾಗಿ ಅಲ್ಲಿ ಬಿ ಜೆ ಪಿಯವರೇ ಒಳ ಏಟನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಬಿ ಜೆ ಪಿಯಲ್ಲಿನ ಒಳ ಜಗಳಗಳು, ವಿಜಯೇಂದ್ರ ಬಣ ಮತ್ತು ಯತ್ನಾಳ್ ಆ್ಯಂಡ್ ಟೀಮ್ ಅವರವರ ಒಳ ಜಗಳಗಳು ಓಪನ್ ಆಗಿಯೇ ಇವರು ಕಿತ್ತಾಡಿಕೊಂಡಿದ್ದು, ಇದೆಲ್ಲವೂ ಕೂಡ ಮತದಾರರಿಗೆ ಏನು ಅನಿಸಿದೆ ಅಂದರೆ, ವಿಪಕ್ಷ ಸ್ಥಾನದಲ್ಲಿರುವಂತಹ ಈಗಲೇ ಇಷ್ಟೊಂದು ಕಿತ್ತಾಡಬೇಕಾದರೆ ಇವರಿಗೇನಾದರೂ ಅಧಿಕಾರ ಕೊಟ್ಟರೆ ಇನ್ಯಾವ ಲೆವೆಲ್ಗೆ ಇವರು ಕಿತ್ತಾಡ್ತಾರೆ ಅನ್ನುವಂತಹ ಒಂದು ವಿಚಾರ. ಆನಂತರ ವಿಜಯೇಂದ್ರ ಅವರಿಗೆ ಸತತವಾಗಿರುವಂತಹ ಸೋಲುಗಳು. ವಿಜಯೇಂದ್ರ ಚುನಾವಣಾ ಎಕ್ಸ್ಪರ್ಟ್ ಅಂತ ಬಿ ಜೆ ಪಿಯಲ್ಲಿ ಈ ಹಿಂದೆ ಒಂದು ರೀತಿಯಾಗಿ ಸಾಬೀತನ್ನು ಮಾಡಿದ್ರು. ಆದರೆ ಈ ಬಾರಿ ವಿಜಯೇಂದ್ರ ಅದನ್ನು ಸಾಬೀತು ಮಾಡುವಲ್ಲಿ ವಿಫಲರಾಗಿದ್ದಾರೆ. ಒಂದು ಲೋಕಸಭಾ ಚುನಾವಣೆ ಆಗಿರ್ಬೋದು ಮತ್ತು ಈ ಬೈ ಎಲೆಕ್ಷನ್ ಆಗಿರ್ಬೋದು, ಇದರಿಂದಾಗಿ ವಿಜಯೇಂದ್ರ ಅವರ ತಲೆದಂಡ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಯತ್ನಾಳ್ ಆ್ಯಂಡ್ ಟೀಮ್ ಇದ್ದಾರಲ್ಲ, ಇದೇ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಹೈಕಮಾಂಡಿನ ಹೈಕಮಾಂಡ್ ಲೆವೆಲ್ವರೆಗೂ ಹೋಗಿ ವಿಜಯೇಂದ್ರ ಅವರನ್ನು ಇಳಿಸುವಂತಹ ಎಲ್ಲ ಸಾಧ್ಯತೆಗಳಿದೆ. ಎಲೆಕ್ಷನ್ ರಿಸಲ್ಟ್ ಬೆನ್ನಲ್ಲೇ ರಾಜ್ಯದಲ್ಲಿ ಈ ರೀತಿಯಾಗಿರುವಂತಹ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಆಗಿಯೇ ಆಗತ್ತೆ. ಒಟ್ಟಾರೆಯಾಗಿ ರಾಜ್ಯದ ಮತದಾರರು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ನೀಡಿದ್ದಾರೆ. ಗೆದ್ದಂತಹ ಅಭ್ಯರ್ಥಿಗಳು ಈ ಗೆಲುವನ್ನು ಸಂಭ್ರಮಿಸುವುದರ ಜೊತೆ ಜೊತೆಗೆ ಅಲ್ಲಿರುವಂತಹ ಜನರ ಕಷ್ಟಗಳಿಗೆ ನಿಂತುಕೊಂಡು ಅಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.